ಹಲೋ ಸ್ನೇಹಿತರೆ, good morning, welcome back to our channel. ನಾನು ನಿಮ್ಮ ಪ್ರೀತಿಯ ಪವಿತ್ರ. ಎಲ್ಲರೂ ತುಂಬ ಚೆನ್ನಾಗಿದ್ದೀರ ಅಂತ ಭಾವಿಸ್ತಾ ಇವತ್ತಿನ ಒಂದು ವ್ಲಾಗನ್ನು ನಾನು ಸ್ಟಾರ್ಟ್ ಮಾಡಿದ್ದೀನಿ. ಇವತ್ತು ಸಿಕ್ಕಾಪಟ್ಟೆ ಚೆನ್ನಾಗಿರುತ್ತೆ ನನ್ನ ವ್ಲಾಗು, ಮಿಸ್ ಮಾಡಿದೆ ನೋಡಿ. ಹಾಗೆ ಫೇಸ್ ಬಂದ್ಬಿಟ್ಟು ಸ್ವಲ್ಪ ಡಲ್ ಆಗಿದೆ, ಯಾಕೆಂದರೆ ಸೊ ಟ್ರಿಪ್ ಮಾಡಿ ಮತ್ತು ನೈಟ್ ನಿದ್ದೆ ಅಲ್ವಲ್ಲ, ಅದಕ್ಕೆ.
ಶಿವಶಂಬರ ಬಸವಣ್ಣ ಸರಿಯೇ ನಿನಗ್ಯಾರು ಸರಿಯೇ ಸರಿ ಸರಿ ಎಂದವರ ಹಲ್ಲು ಮುರಿಯೇ ಬಾಹುಬರ.
ಸ್ನೇಹಿತರೆ, ನಾವು ಮನೆ ಬಿಟ್ಟಾಗ ಐದೂವರೆ ಆಗಿತ್ತು. ಸೊ ಸ್ವಲ್ಪ ಮುಂದೆ ಬಂದು ನಮ್ಮ ರಿಲೇಷನ್ಸ್ ಒಬ್ರಿಗೋಸ್ಕರ ಒಂದು ಹಾಫ್ ಆನ್ ಅವರ್ ವೆಯ್ಟ್ ಮಾಡಿದ್ವಿ, ಹಾಗಾಗಿ ಸ್ವಲ್ಪ ಲೇಟ್ ಆಯಿತು. ಇವಾಗ ಟೈಮ್ ಬಂದುಬಿಟ್ಟು ಏಳು ಗಂಟೆ ಆಗಿದೆ. ಸೊ ಕುರುವತ್ತಿ ಹೊಳೆಯಲ್ಲಿ ಒಂದು ಸ್ವಲ್ಪನೂ ನೀರಿಲ್ಲ. ಸೊ ಅದನ್ನೊಂದು ಚಿಕ್ಕ ವಿಡಿಯೋ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡೆ, ಅಂದರೆ ಒಂದು ಚಿಕ್ಕ ವ್ಯೂ ಅಷ್ಟೇ. ಸೊ ಸ್ವಲ್ಪ ನೀರಿಲ್ಲ ಅಂತ ಹೇಳ್ಬಿಟ್ಟು. ಹಾಗೆ ಇದು ಬಂದ್ಬಿಟ್ಟು ಶ್ರೀ ಮಲ್ಲಿಕಾರ್ಜುನ ಸ್ವಾಮಿ ಹಾಗೆ ಶ್ರೀ ಬಸವೇಶ್ವರ ಸ್ವಾಮಿ ಒಂದು ಮಹಾದ್ವಾರ ಇದು. ಸೊ ಇಲ್ಲಿಂದಾನೇ ದೇವಸ್ಥಾನಕ್ಕೆ ಎಂಟ್ರಿ ಇರೋದು. ದೇವಸ್ಥಾನಗಳ ಒಳಗಡೆ ಹೊರಟ್ವಿ. ಸೊ ನಾನು ಮೊಬೈಲ್ ತೆಗೆದು ವೀಡಿಯೋ ಮಾಡಿಸ್ತಾ ನಮ್ಮ ತಮ್ಮ ನಗು ಸ್ಟಾರ್ಟ್ ಮಾಡ್ದ, ನಮ್ಮ ಅಕ್ಕಂದು ವ್ಲಾಗ್ ಸ್ಟಾರ್ಟ್ ಆಯ್ತಪ್ಪ ಅಂತ ಹೇಳ್ಬಿಟ್ಟು. ಏನು ಮಾಡೋದಪ್ಪ, ನಮ್ಮ ಯೂಟ್ಯೂಬರ್ಗೆ ಕೈಯಲ್ಲಿ ಮೊಬೈಲ್ ಇಲ್ಲ ಅಂತಂದರೆ ಏನೋ ಕಳ್ಕೊಂಡಿರೋ ಥರ ಆಗುತ್ತೆ ಅಂತ ಹೇಳ್ಬಿಟ್ಟು ಹೇಳ್ತಾ ಹೊರಟಿದ್ದೆ. ಸಿಕ್ಕಾಪಟ್ಟೆ ನಿದ್ದೆ ಬೇರೆ ಸ್ನೇಹಿತರೆ. ಸೊ ಎಲ್ಲರೂ ನೋಡ್ತಾ ಇರೋದು, ನಾನು, ನಮ್ಮ ಅಕ್ಕ, ನನ್ನ ತಂಗಿ ಎಲ್ಲರೂ ಸಿಕ್ಕಾಪಟ್ಟೆ ಆಕಳಿಸ್ತಾ ಇದ್ವಿ, ಅಷ್ಟೊಂದು ನಿದ್ದೆ ಬರ್ತಾಯಿತ್ತು. ಸೊ ಹಾಗೆ ಹಿಂದ್ಗಡೆ ನಮ್ಮ ಗ್ಯಾಂಗೆ ಬರ್ತಾ ಇದೆ. ಅಲ್ಲಿಂದ ಬಂದು ಫಸ್ಟು ಈ ಥರ ದೀಡ್ ನಮಸ್ಕಾರ ಹಾಕೋದಕ್ಕೆ ಕೋಲ್ ರೆಡಿ ಮಾಡ್ತೀವಿ. ಸೊ ಇದನ್ನ ಏನಂತ ಕರೀತಾರೆ ಅಂತ ನನಗೆ ಗೊತ್ತಿಲ್ಲ, ನೆನಪಾರೋಯ್ತು ಅಷ್ಟೇ ಏನಂತ ಕರೀತಾರೆ ಅಂತ ಹೇಳ್ಬಿಟ್ಟು. ಹಾಗೆ ತಂಗಿ ಮತ್ತು ಅಕ್ಕನ ಮಗಳು ಬಂದ್ಬಿಟ್ಟು ಕಂಕಣ ಮಾಡ್ತಾ ಇದ್ದಾರೆ. ನಾನು ಅದನ್ನು ಕೋಲ್ ರೆಡಿ ಮಾಡಿ ಕೊಟ್ಟೆ. ಸೊ ಎಲ್ಲರೂ ನಿಂತ್ಕೊಂಡು ವೆಯ್ಟ್ ಮಾಡ್ತಾ ಇದ್ದಾರೆ, ಎಷ್ಟೊತ್ತಿಗೆ ಮುಗಿಯುತ್ತಪ್ಪ ಇವ್ರದ್ದು ಅಂತ ಹೇಳ್ಬಿಟ್ಟು. ಸೊ ಇವಾಗ ಸ್ವಲ್ಪ ಸ್ವಲ್ಪ ನೀರು ಹಾಕ್ತೀವಿ ತಲೆ ಮೇಲೆ, ಜಾಸ್ತಿ ಹಾಕೋದಿಲ್ಲ. ಸ್ವಲ್ಪ ಹಾಲು ತುಪ್ಪ ಹಾಕ್ಕೊಂಡು ಒಂದೊಂದು ನಾಲ್ಕು ನಾಲ್ಕು ಚಮ್ ನೀರು ಹಾಕ್ಕೊಂಡು ಫಸ್ಟು ದೀಡ್ ನಮಸ್ಕಾರ ಸ್ಟಾರ್ಟ್ ಮಾಡೋದೆ ಬಸವೇಶ್ವರ ಸ್ವಾಮಿಯಿಂದ. ಇಲ್ಲಿ ಎರಡು ದೇವಸ್ಥಾನ ಇದೆ, ಮಲ್ಲಿಕಾರ್ಜುನ ಸ್ವಾಮಿ, ಅದರ ಎದುರುಗಡೆ ಬಸವೇಶ್ವರ ಸ್ವಾಮಿ, ಎರಡು ದೇವಸ್ಥಾನ ಇದೆ. ಸೊ ಮಲ್ಲಿಕಾರ್ಜುನ ಸ್ವಾಮಿ ಮನೆದೇವ್ರು ಇರೋರು ಇರ್ತಾರೆ, ಹಾಗೆ ಬಸವಣ್ಣ ಮನೆ ದೇವ್ರು ಇರೋರು ಇರ್ತಾರೆ. ನಮ್ಮದು ಬಂದ್ಬಿಟ್ಟು ಬಸವಣ್ಣ. ಸೊ ಹಾಗಾಗಿ ನಾವು ಫಸ್ಟು ಬಸವಣ್ಣನಿಗೆ ದೀಡ್ ನಮಸ್ಕಾರ ಹಾಕ್ಕೊಳ್ತೀವಿ. ನೆಕ್ಸ್ಟು ನಾವು ಮಲ್ಲಿಕಾರ್ಜುನ ಸ್ವಾಮಿಗೂ ಕೂಡ ದೀಡ್ ನಮಸ್ಕಾರ ಹಾಕ್ಕೊಂಡು ಇಲ್ಲಿಂದ ದೀಡ್ ನಮಸ್ಕಾರ ಸ್ಟಾರ್ಟ್ ಮಾಡ್ತೀವಿ ಸ್ನೇಹಿತರೆ. ಏನು ಹರಕೆ ಅಂತ ಏನಿಲ್ಲ, ಪ್ರತಿ ವರ್ಷ ನನ್ನ ಕೈಯಲ್ಲಿ ಶಕ್ತಿ ಇರೋವರೆಗೂ ನಾನು ದೀಡ್ ನಮಸ್ಕಾರ ಹಾಕ್ತೀನಿ ಅಂತ ನಮ್ಮಮ್ಮ ಹರಕೆ ಕಟ್ಕೊಂಡಿದ್ರಂತೆ. ಸೊ ಅದ್ರ ಪ್ರಕಾರ ತಮ್ಮಂದರು ಹಾಕ್ತಾರೆ, ಯಾವುದೇ ಹರಕೆ ಇಲ್ಲ. ಸೊ ಸದಾಕಾಲ ಅವ್ರು ಚೆನ್ನಾಗಿರಲಿ ಅನ್ನೋದು ಬಿಟ್ಟರೆ ಬೇರೆ ಯಾವುದೇ ಆಸೆ ಅಥವಾ ಹರಕೆಯಿಂದ ನಾವು ಈ ದೀಡ್ ನಮಸ್ಕಾರ ಹಾಕ್ತಾಯಿಲ್ಲ. ನಮ್ಮ ಒಂದು ನಮ್ಮ ಸಾವಿರ ಕಷ್ಟಗಳಿದೆ ತವ್ರ ಮನೇಲಿ, ನಾನು ಪ್ರತಿ ಸಾರಿ ಹೇಳ್ತಾ ಇರ್ತೀನಿ, ತವ್ರ ಮನೇಲಿ ಸಾವಿರ ಕಷ್ಟಗಳಿದೆ. ಸೊ ಅದು ಯಾವುದು ಕಷ್ಟ ನಿವಾರಣೆ ಆಗಲಿ ಅಂತ ಹೇಳ್ಬಿಟ್ಟು ಏನು ದೀಡ್ ನಮಸ್ಕಾರ ಹಾಕಲ್ಲ. ಕೊಡೋ ಕಷ್ಟಗಳನ್ನೆಲ್ಲ ಕೊಟ್ಟು ಅದನ್ನು ತಡ್ಕೊಳ್ಳೋ ಶಕ್ತಿ ಕೊಡು, ಯಾವಾಗಲೂ ನನ್ನ ಮಕ್ಕಳನ್ನ ಸುಖವಾಗಿಟ್ಟಿರು ಅನ್ನೋದು ಅಮ್ಮನ ಆಸೆ. ನನ್ನ ಆರು ಜನ ಮಕ್ಕಳು ಮೊಮ್ಮಕ್ಕಳು ಎಲ್ಲರೂ ಪ್ರತಿ ವರ್ಷ ಪ್ರತಿ ಕ್ಷಣನೂ ಚೆನ್ನಾಗಿರಬೇಕು ಅನ್ನೋದು ಅಮ್ಮನ ಆಸೆ. ಸೊ ಅದ್ರ ಪ್ರಕಾರ ದೀಡ್ ನಮಸ್ಕಾರ ಹಾಕ್ತಾ ಇರ್ತಾರೆ. ಇನ್ನು ನನ್ನ ಮಗ ಬಂದ್ಬಿಟ್ಟು ಒಂದು ವರ್ಷ ಇದ್ನೇನೋ ಕಾಣಿಸುತ್ತೆ. ಸೊ ಅವಾಗಿಂದ ಅವ್ನು ದೀಡ್ ನಮಸ್ಕಾರ ಹಾಕೋದಕ್ಕೆ ಸ್ಟಾರ್ಟ್ ಮಾಡಿದ್ದು. ಫಸ್ಟ್ ವರ್ಷ ಬಂದ್ಬಿಟ್ಟು ಯಾರೂ ಅವ್ನಿಗೆ ಹೇಳಿರಲಿಲ್ಲ. ಸೊ ಅವನೇ ಸಡನ್ನಾಗಿ ಇವ್ರು ಹಾಕೋದನ್ನು ನೋಡಿಬಿಟ್ಟು ಸ್ಟಾರ್ಟ್ ಮಾಡ್ದ. ಅಲ್ಲಿಂದ ಇಲ್ಲಿವರೆಗೂ ದೀಡ್ ನಮಸ್ಕಾರ ಹಾಕ್ತಾನೆ ಇದ್ದಾನೆ ಸ್ನೇಹಿತರು. ಸೊ ಮಿಡ್ಲ್ ಅಂದರೆ ಒಂದು ಮೂರು ವರ್ಷ ಆದಮೇಲೆ ನಾನು ಹಾಕೋದಿಲ್ಲ ಅಂತ ಹೇಳ್ದ. ಅದು ನಾವು ಕೇಳಿದ್ವಿ, ದೀಡ್ ನಮಸ್ಕಾರ ಹಾಕ್ತೀಯಾ ಅಂತ ಕೇಳಿದಕ್ಕೆ ಇಲ್ಲಮ್ಮ ನಾನು ಹಾಕಲ್ಲ ಅಂತ ಹೇಳಿದ್ದ. ಆವಾಗ ನಾವು ಸರಿ ಬಿಡು ಅಂತ ಹೇಳ್ಬಿಟ್ಟು ಅವ್ನಿಗೆ ಬಟ್ಟೆನೂ ಕೂಡ ತೊಗೊಂಡು ಬಂದಿರಲಿಲ್ಲ. ಇಲ್ಲಿ ಬಂದ ತಕ್ಷಣ ಮತ್ತೆ ಅವ್ರ ಮಾವಂದ್ರೆ ಹಾಕೋದನ್ನು ನೋಡಿ ಅವನು ಕೂಡ ದೀಡ್ ನಮಸ್ಕಾರ ಹಾಕೋದಕ್ಕೆ ಸ್ಟಾರ್ಟ್ ಮಾಡ್ದ. ಸೊ ಮತ್ತೆ ಅಪ್ಪಾಜಿ ಹೋಗ್ಬಿಟ್ಟು ಇಲ್ಲೇ ಒಂದು ಜೊತೆ ಬಟ್ಟೆ ತೊಗೊಂಡು ಬಂದರು. ಹಾಗಾಗಿ ಪ್ರತಿ ವರ್ಷ ಅವನಿಗೆ ಅವ್ರ ಮಾವಂದ್ರ ಬಟ್ಟೆ ತಂದೆ ತರ್ತಾರೆ. ಸೊ ಯಾಕೆಂದ್ರೆ ಅವ್ನು ಪ್ರತಿ ವರ್ಷ ದೀಡ್ ನಮಸ್ಕಾರ ಹಾಕ್ತಾನೆ, ಮಿಸ್ ಮಾಡೋದೇ ಇಲ್ಲ ಅಂತ ಬಿಟ್ಟು ಗೊತ್ತು. ಫಸ್ಟ್ ವರ್ಷ ಅಂತೂ ನಾನು ಎಷ್ಟು ಎಳಿತಾ ಇದ್ದೆ ಅಂದರೆ ಅವನಿಗೆ ಚಿಕ್ಕ ಮಗು ಹೇಗೆ ಹಾಕ್ತಾನೆ ಅಂತ ಬಿಟ್ಟು ಎಳಿತಾ ಇದ್ದೆ. ಬಟ್ ಅಲ್ಲಿದ್ದವರೆಲ್ಲ ಬಿಡಮ್ಮ ಹಾಕಲಿ ಅಂತ ಹೇಳ್ತಾಯಿದ್ರು, ಹಾಗಾಗಿ ಬಿಟ್ಟೆ. ಸೊ ದಿವ ದೇವಸ್ಥಾನ ಸುತ್ತ ಎಷ್ಟು ಚೆನ್ನಾಗಿ ಬರೆದಿದ್ರು, ಅಡಕೇಶ್ವರ ಬಡಿಕೇಶ್ವರ ಬ್ಯಾಳಿ ಬಸವೇಶ್ವರನಿಗೆ ಬಹುಪರಾಕ್ ಅಂತ ಹೇಳ್ಬಿಟ್ಟು. ಇಲ್ಲಿ ಅತ್ತಿ ಆಲದ ಮರ ಸುತ್ತ ಬೇವಿನ ಮರ ನಡುವೆ ಉತ್ತತ್ತಿ ಮರದಲ್ಲಿರ್ತಕ್ಕಂಥ ಬಸವಣ್ಣನಿಗೆ ಬಹುಪರಾಕ್ ಅಂತ ಹೇಳ್ಬಿಟ್ಟು ಬರೆದಿದ್ರು. ಸ್ನೇಹಿತರೆ, ನಾವು ನಾಲ್ಕು ಗಂಟೆ ಅಥವಾ ನಾಲ್ಕೂವರೆಗೆ ನಾವೇನಾದರೂ ಜರ್ನಿ ಸ್ಟಾರ್ಟ್ ಮಾಡಿದರೆ ನಮಗೂ ಕೂಡ ಮಹಾಮಂಗಳಾರತಿ ಸಿಗ್ತಾಯಿತ್ತು. ಬಟ್ ಒಳಗಡೆ ಮಹಾಮಂಗಳಾರತಿ ಆಗ್ತಾಯಿತ್ತು, ನಾವಿನ್ನು ದೇಡ್ ನಮಸ್ಕಾರ ಹಾಕ್ತಾಯಿದ್ವಿ. ಹಾಗೆ ನಮ್ಮ ಅಕ್ಕನ ಮಗಳು ಹೋಗ್ಬಿಟ್ಟು ಒಂದು ಚಿಕ್ಕ ವಿಡಿಯೋ ಮಾಡ್ಕೊಂಡು ಬಂದ್ಲು ಮಹಾಮಂಗಳಾರತಿ ಆಗ್ತಿರೋದು. ಫಸ್ಟು ಅಭಿಷೇಕ ಮಾಡಿಬಿಟ್ಟು ಆನಂತರ ಮಹಾಮಂಗಳಾರತಿ ಮಾಡ್ತಾರೆ. ಸೊ ಇದು ಎಲ್ಲ ದೇವಸ್ಥಾನದಲ್ಲೂ ಕೂಡ ಅಷ್ಟೇ, ಫಸ್ಟ್ ಅಭಿಷೇಕ ಆಗುತ್ತೆ. ನಾವು ಕೂಡ ಅಭಿಷೇಕಕ್ಕೆ ಹೆಸರು ಬರೆಸಿದ್ವಿ, ಬಟ್ ಅಭಿಷೇಕಕ್ಕೆ ಕೂರೋಕ್ಕಾಗಲಿಲ್ಲ. ಸೊ my bad luck ಅಂತಲೇ ಹೇಳ್ಬೋದು. ಸೊ ನೆಕ್ಸ್ಟ್ ಇಯರ್ ಖಂಡಿತ ಟ್ರೈ ಮಾಡೇ ಮಾಡ್ತೀವಿ. ಟ್ರೈ ಮಾಡೋಲ್ಲ, ಹಂಡ್ರೆಡ್ ಪರ್ಸೆಂಟ್ ನಾವು ಇಲ್ಲಿ ಕರೆಕ್ಟ್ ಐದು ಗಂಟೆಗೆ ಇರೋ ರೀತಿ ನಾವು ಖಂಡಿತ ಬರ್ತೀವಿ. ಈ ಸ ಈ ಸರಿ ಸ್ವಲ್ಪ ಲೇಟ್ ಆಯಿತು. ಪ್ರತಿ ಒಂದು ಸಾರಿನೂ ಒಂದೊಂದು ಅನುಭವ ಆಗಬೇಕು ಸ್ನೇಹಿತರೆ. ಅನುಭವ ಆಗದೆ ನಮಗೇನೂ ಗೊತ್ತಾಗಲ್ಲ. ಸೊ ಇವತ್ತು ನಮಗೆ ಈ ಅನುಭವ ಆಯಿತು. ಇನ್ನೊಂದು ಹಾಫ್ ಆ್ಯನ್ ಅವರ್ ನಾವು ಬೇಗ ಬಿಟ್ಟಿದ್ರೆ ನಾವು ಕೂಡ ಮಹಾಮಂಗಳಾರತಿಗೆ ಕೂರ್ತಾ ಇದ್ವಲ್ಲ ಅನ್ನೋ ಒಂದು ಅನುಭವ ಆಯಿತು. ಸೊ ನೆಕ್ಸ್ಟ್ ಇಯರ್ ನಾವು ಆ ತಪ್ಪನ್ನು ತಿದ್ಕೊಳ್ಳೋದಕ್ಕೆ ಒಂದೊಂದು ಚಾನ್ಸ್ ಸಿಗುತ್ತೆ. ಸೊ ಯಾರೇ ಯಾವುದೇ ಆಗಲಿ, ಇದೊಂದೇ ಅಂತಲ್ಲ, ಯಾವುದೇ ತಪ್ಪುಗಳನ್ನಾಗಲಿ, ಸೊ ತಪ್ಪು ಮಾಡದೇ ಇರೋ ಮನುಷ್ಯ ಇರಲ್ಲ. ತಪ್ಪುಗಳನ್ನ ತಿದ್ಕೊಳ್ಳೋದಕ್ಕೆ ಒಂದು ಟೈಮ್ ಅಂತ ಬರಬೇಕಷ್ಟೆ. ಸೊ ಇವಾಗ ಎಲ್ಲರದ್ದು ಸ್ನಾನ ಮುಗಿಸಿ ನೆಕ್ಸ್ಟು ದೇವಸ್ಥಾನದಲ್ಲಿ ದೇವ್ರ ಎದುರುಗಡೆ ಕೂರಿಸ್ಬಿಟ್ಟು ಕಂಕಣ ಅದೆಲ್ಲ ಕಟ್ಟಿ ಸ್ವಲ್ಪ ಮಂಗಳಾರತಿ ಎಲ್ಲ ಮಾಡ್ತೀವಿ. ಕಂಕಣ ಬರೀ ಕೈಯಲ್ಲಿ ಕಟ್ಟಬಾರ್ದು, ಅದಕ್ಕೋಸ್ಕರ ಒಂದು ಸ್ವಲ್ಪ ಹೂವು ಅಥವಾ ಅಕ್ಕಿ ಕಾಳು ಏನಾದರೂ ಕೊಟ್ಬಿಟ್ಟು ಕಟ್ಟಬೇಕು. ಸೊ ಊರಿಂದಾನೇ ನಾವು ಪತ್ರಿ ಮಾಲೆ ಮಾಡ್ಕೊಂಡು ಬಂದಿದ್ವಿ ಎರಡು ದೇವಸ್ಥಾನಕ್ಕೂ. ಸೊ ಅಲ್ಲಿ ಮಲ್ಲಿಕಾರ್ಜುನನಿಗೆ ಸ್ವಲ್ಪ ಆದರೆ ಸಾಕು, ಆದರೆ ಇಲ್ಲಿ ಬಸವಣ್ಣ ತುಂಬ ದೊಡ್ಡದಿರೋದ್ರಿಂದ ಸ್ವಲ್ಪ ದೊಡ್ಡ ಹಾರನೇ ಬೇಕು ಅಂತ ಹೇಳ್ಬಿಟ್ಟು ದೊಡ್ಡ ಹಾರನ ನಾವು ತೊಗೊಂಡು ಬಂದಿದ್ವಿ. ಅದನ್ನು ನೋಡ್ತಾ ಇದ್ದರೆ ಸ್ವಾಮಿಯರು ಕೂಡ ತುಂಬಾ ಖುಷಿಪಟ್ಟರು, ಅಯ್ಯೋ ನಮ್ಮ ಬಸವಣ್ಣಂಗೆ ಎಷ್ಟು ದೊಡ್ಡ ಪತ್ರಿ ಹಾರ ಅಂತ ಹೇಳ್ಬಿಟ್ಟು. ಯಾಕೆ ಅಂದರೆ ಎಲ್ಲ ಹೂಗಳಿಗಿಂತನೂ ಶ್ರೇಷ್ಠ ಅಂದರೆ ಪತ್ರಿ ಸ್ನೇಹಿತರೆ. ಸೊ ಪತ್ರಿ ಒಂದು ಇದ್ಬಿಟ್ರೆ ದೇವ್ರ ಪೂಜೆಗೆ ಯಾವುದು ಬೇಡ, ಅಷ್ಟೊಂದು ಶ್ರೇಷ್ಠವಾಗಿರುವಂಥದ್ದು ಪತ್ರಿ. ನೋಡ್ತಾ ಇರ್ಬೋದು ಇವಾಗ ಅಷ್ಟು ಹೂವಿನ ಮಾಲೆಗಿಂತ ಪತ್ರಿ ಹಾಕ್ಕೊಂಡಾಗ ಬಸವಣ್ಣ ಹೇಗೆ ಕಾಣಿಸ್ತಿದ್ದಾರಲ್ವ. ಸೊ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದ್ದಾರೆ ಬಸವಣ್ಣ. ಸೊ ಇಲ್ಲಿ ದರ್ಶನ ಎಲ್ಲ ಮುಗಿಸ್ಕೊಂಡು ಒಂದು ಫೋಟೋ ಶೂಟ್ ಮಾಡ್ಕೊಂಡ್ವಿ ಸ್ನೇಹಿತರೆ. ಸೊ ಮಕ್ಕಳದು ನಮ್ಮದು ಒಂದು ಕಿತ್ಮೆ ಗ್ಯಾಂಗ್ ಏನಿದೆ ಅದ್ರದ್ದೊಂದು ಫೋಟೋ ತೆಕ್ಕೊಂಡ್ವಿ. ನನ್ನ ಮಗಳ ಕೈಯಲ್ಲಿ ಆಲ್ರೆಡಿ ಒಂದು ಸಟ್ಟಿದೆ. ಸೊ ನೋಡ್ತಾ ಇರ್ಬೋದು ಲಾಸ್ಟಲ್ಲಿ ನಮ್ಮ ಕೆಂಪಿ ಕೈಯಲ್ಲಿ ಒಂದು ಸಟ್ಟಿದೆ. ಸೊ ಅದು ಅವಳದು ಫೋನ್ ಅಂತೆ, ಅದರಿಂದ ಸೆಲ್ಫಿ ಎಲ್ಲ ತೆಗಿತಾ ಇದ್ಲು. ಇನ್ನು ನನ್ನ ಅಕ್ಕನ ಮಗನಿಗೆ ಸ್ವಲ್ಪ ಕೋಪ ಬಂದಿದೆ, ಅದಕ್ಕೆ ಸೈಲೆಂಟಾಗಿ ಕೂತಿದ್ದ. ಸೊ ಅಲ್ಲೆಲ್ಲ ಹಣ್ಣು ಕಾಯಿ ಎಲ್ಲ ಮಾಡಿಸ್ಕೊಂಡು ನೆಕ್ಸ್ಟು ನೈವೇದ್ಯ ತೊಗೊಂಡು ಹೋಗ್ಲಿಕ್ಕೆ ಅಂತ ಹೇಳ್ಬಿಟ್ಟು ಬಂದ್ವಿ. ಸೊ ನೈಟೆಲ್ಲ ಅಡುಗೆ ಮಾಡಿದ್ವಲ್ಲ, ಸೊ ಅದನ್ನು ನಾವು ನೈವೇದ್ಯ ತೊಗೊಂಡೋಗ್ತೀವಿ. ನನ್ನ ತಂಗಿ ಬಿಸಿಲಿಗೆ ನೀನು ವೀಡಿಯೋ ಮಾಡ್ತೀಯಾ ಬಿಡೇ, ಮಕ ಅನ್ನೋದು ಎದಕ್ಕೂ ಬಂದಿಲ್ಲ, ಫುಲ್ ಬ್ಲ್ಯಾಕ್ ಆಗಿಬಿಟ್ಟಿವಿ ಅಂತ ಹೇಳ್ಬಿಟ್ಟು ಕಾಮಿಡಿ ಮಾಡ್ತಾಯಿದ್ಲು. ಅಲ್ಲಿಂದ ಸ್ನೇಹಿತರೆ ಬಸವಣ್ಣನ ದರ್ಶನ ಎಲ್ಲ ಮುಗಿಸ್ಕೊಂಡು ನೆಕ್ಸ್ಟು ಮೈಲಾರಲಿಂಗೇಶ್ವರನಿಗೆ ಬಂದ್ವಿ. ಪ್ರತಿ ವರ್ಷವೂ ಅಷ್ಟೇ ಮೈಲಾರಲಿಂಗೇಶ್ವರನಿಗೆ ನಾವು ಮಿಸ್ ಮಾಡೋದಿಲ್ಲ. ಮೈಲಾರಲಿಂಗೇಶ್ವರ ಆಮೇಲೆ ಗುಡದಯ್ಯ ಅಂದರೆ ದೇವ್ರ ಗುಡ್ಡ, ಅಲ್ಲೆಲ್ಲೂ ನಾವು ಮಿಸ್ ಮಾಡೋದೇ ಇಲ್ಲ. ಸೊ ನಮ್ಮ ಮನೆ ದೇವ್ರು ಬಂದ್ಬಿಟ್ಟು ವೀರಭದ್ರೇಶ್ವರ. ವೀರಭದ್ರೇಶ್ವರ ಇದ್ದವರು ಭಂಡಾರ ಹಚ್ಚಬಾರ್ದು ಅಂತೆಲ್ಲ ಹೇಳ್ತಾರೆ. ಬಟ್ ಸ್ನೇಹಿತರೆ ನಾವು ಅದನ್ನು ಯಾವತ್ತೂ ನಡೆಸಿಲ್ಲ. ಪ್ರತಿ ವರ್ಷ ಬರ್ತೀನಿ, ನನಗೇನು ಕೆಟ್ಟದ್ದಂತೂ ಆಗಿಲ್ಲ. ಆ ದೇವರು ಎಲ್ಲ ರೂಪದಲ್ಲಿ ಇರೋದು ಅವನೊಬ್ಬನೇ, ಶಿವ ಒಬ್ಬನೇ. ಸೊ ಅಲ್ಲಿಂದ ಮತ್ತೆ ಜರ್ನಿನ ಸ್ಟಾರ್ಟ್ ಮಾಡಿದ್ವಿ. ಸೊ ಮಕ್ಕಳಂತೂ ಸಿಕ್ಕಾಪಟ್ಟೆ ಹೊಟ್ಟೆ ಹಸಿವು ಅಂತ ಇದ್ರು. ಎಲ್ಲಾದರೂ ನೆರಳು ಸಿಗುತ್ತಾ ಅಂತ ಹುಡುಕ್ತಾ ಇದ್ರು. ಅವ್ರ ನೆರಳು ಹುಡುಕಿ ನಿಲ್ಲಿಸೋಷ್ಟು ಮಕ್ಕಳು ತಡ್ಕೊಳ್ತಾ ಇರಲಿಲ್ಲ. ಹಾಗಾಗಿ ಒಳಗಡೆನೆ ಗಾನ ಭಜಾನ ಮುಗಿಸೇ ಬಿಟ್ರು ನಮ್ಮ ಮಕ್ಕಳು. ಊಟ ಮುಗಿಸ್ಕೊಂಡು, ಸಾರಿ ಟಿಫನ್ ಮುಗಿಸ್ಕೊಂಡು ಎಲ್ಲ ಅಡಿಕೆ ಹಾಕ್ಕೊಂಡು ಸ್ನೇಹಿತರೆ ಇದೊಂದು ದೇವಸ್ಥಾನಕ್ಕೆ ಬಂದ್ವಿ. ಈ ದೇವಸ್ಥಾನದ ಬಗ್ಗೆ ಎಷ್ಟು ಹೇಳಿದರೂ ಕಡಿಮೆ ಸ್ನೇಹಿತರೆ. ಇದ್ರ ಬಗ್ಗೆ ಹೇಳ್ತಾ ಇದ್ದರೆ ನನ್ನ ಕಣ್ಣಲ್ಲಿ ಹಾಗೇನೆ ನೀರು ಬಂದ್ಬಿಡುತ್ತೆ. ಸೊ ಅಂಥ ಒಂದು ದೇವಸ್ಥಾನ ಇದು. ಸೊ ಈ ದೇವಸ್ಥಾನಕ್ಕೆ ಪ್ರತಿ ವೀಕ್ ಅಥವಾ ಪ್ರತಿ ತಿಂಗಳು ಬರ್ತಾ ಇದ್ದೆ ನಾನು ತವ್ರ ಮನೇಲಿದ್ದಾಗ. ಬಟ್ ಇವಾಗ ಬರೋಕ್ಕಾಗ್ತಿಲ್ಲ, ತುಂಬ ದೂರ ಇದೆ. ಸೊ ಈ ದೇವಸ್ಥಾನ ನನಗೆ ಯಾಕೆ ತುಂಬ ಮುಖ್ಯ, ಇದು ಯಾವ ದೇವಸ್ಥಾನ ಅಂತ ಹೇಳ್ತೀನಿ. ಇದು ಬಂದ್ಬಿಟ್ಟು ವೀರಭದ್ರೇಶ್ವರನ ದೇವಸ್ಥಾನ. ಇದು ಬಂದ್ಬಿಟ್ಟು ಮಲ್ಲೂರಲ್ಲಿದೆ, ಹಾವೇರಿ ಡಿಸ್ಟಿಕ್ ಬ್ಯಾಡಗಿ ತಾಲೂಕು ಮಲ್ಲೂರು ಗ್ರಾಮದಲ್ಲಿರ್ತಕ್ಕಂಥ ಒಂದು ದೇವರು ಇದು. ಶಕ್ತಿಯುತವಾದ ದೇವರು ಸ್ನೇಹಿತರೆ. ಇಲ್ಲಿ ಬಂದು ನಮ್ಮ ಆಸೆಗಳೇನಿದೆ ಎಲ್ಲ ಖಂಡಿತವಾಗಿಯೂ ನೆರವೇರುತ್ತೆ. ಅಂದರೆ ಈ ಗಾಳಿಶಕ ಅಥವಾ ಮಾಟಿ ಮದ್ದು ಈ ಥರದ್ದೆಲ್ಲ ಏನಿರುತ್ತಲ್ವ, ಸೊ ಅದು ಪ್ರತಿ ಒಬ್ರಿಗೂ ಇಲ್ಲಿ ನಿವಾರಣೆ ಆಗುತ್ತೆ. ನಾನು ನನ್ನ ಮಗನ ಪ್ರೆಗ್ನೆಂಟ್ ಇದ್ದಾಗ ಮೂರು ತಿಂಗಳು ಈ ದೇವಸ್ಥಾನದಲ್ಲಿದ್ದೀನಿ. ಯಾಕೆ ಅಂದರೆ ನನಗೆ ಸತತವಾಗಿ ಒಂದೇ ಕನಸು ಬೀಳ್ತಾಯಿತ್ತು. ಅಂದರೆ ನಮ್ಮ ರಿಲೇಷನಲ್ಲಿ ಒಬ್ಬರು ಸುಟ್ಕೊಂಡು ಸತ್ತೋಗಿದ್ರು. ಪ್ರತಿನಿತ್ಯ ನನಗೆ ಅವ್ರದ್ದೇ ಕನಸು, ಅವರ ವಿಕಾರವಾದ ದೇಹ, ಅಂದರೆ ಸುಟ್ಕೊಂಡಾಗ ಅವ್ರ ದೇಹ ಹೇಗಿರುತ್ತೋ ಆ ಥರ ವಿಕಾರವಾದ ದೇಹ ಪ್ರತಿದಿನ, ಒಂದು ದಿನ ಮಿಸ್ ಆಗ್ತಿರ್ಲಿಲ್ಲ ಸ್ನೇಹಿತರೆ. ಪ್ರತಿದಿನವೂ ನನಗೆ ಆ ಕನಸು ಬೀಳ್ತಾನೆ ಇತ್ತು. ಬರೀ ಅವರೇ ಬರ್ತಾಯಿದ್ರು. ವಿಕಾರವಾದ ದೇಹ, ಎಲ್ಲೆಲ್ಲೋ ಸುಟ್ಕೊಂಡಿರೋದು, ಎಲ್ಲೋ ಆಕ್ಸಿಡೆಂಟ್ ಆಗೋದು, ಬೆಂಕಿ ಹತ್ಕೊಳ್ಳೋದು, ಏನೋ ಒಂದು ವಿಚಿತ್ರವಾದ ಕನಸುಗಳೆಲ್ಲ ಬೀಳ್ತಾಯಿತ್ತು. ಆ ಕನಸುಗಳು ಬಿದ್ದದು ಒಂದು ಫೈವ್ ಮಂತ್ಸ್ಗೆ ನನ್ನ ಮಗನ ಸ್ಕ್ಯಾನಿಂಗ್ ಮಾಡಿಸಿದಾಗ ನನ್ನ ಮಗಂದು ಹಾರ್ಟ್ ಬೀಟ್ ಸರಿ ಇಲ್ಲ, ಕಿಡ್ನಿ ಚೆನ್ನಾಗಿಲ್ಲ, ಅವನು ಅಬ್ ನಾರ್ಮಲ್ ಹುಟ್ಟಿದರೆ ಆ ಥರ ಎಲ್ಲ ಹೇಳ್ತಾಯಿದ್ರು. ಸೊ ನಾನೊಂದು ಮೂರು ನಾಲ್ಕು ಸರಿ ಸ್ಕ್ಯಾನಿಂಗ್ ಮಾಡಿಸ್ಕೊಂಡ್ರು ಬರೀ ಅದೇ ಪ್ರಾಬ್ಲಮ್ನೇ ಹೇಳ್ತಾಯಿದ್ರು. ನಾವು ಇಲ್ಲಿ ನಂಬಿ ಯಾವಾಗಲೂ ನೋಡ್ಕೊಳ್ಳೋವಂಥ ದೇವಸ್ಥಾನ ಇದು. ಇಲ್ಲಿ ಬಂದು ಕೇಳಿಸಿದಾಗ ನಿನ್ನ ಹೊಟ್ಟೆಲಿ ಗಂಡು ಮಗುನೇ ಇರೋದು, ನೀನು ಯಾವುದೇ ಕಾರಣಕ್ಕೂ ಮಗುನ ತೆಗೆಸ್ಬೇಡ, ನೀನು ಒಂದು ಇಪ್ಪತ್ತೊಂದು ದಿನ ಇಲ್ಲಿ ಇರು ಅಂತ ಹೇಳಿದರು. ಇಪ್ಪತ್ತೊಂದು ದಿನ ಅಲ್ಲ ಸ್ನೇಹಿತರೆ, ಒಂದು ಮೂರು ತಿಂಗಳಿದೆ. ಅವ್ರು ಹೇಳಿದ ಟೈಮಿಗೆ ನಮ್ಮ ಕಷ್ಟಗಳು ನಿವಾರಣೆ ಆಗಲ್ಲ, ಸ್ವಲ್ಪ ಟೈಮ್ ತೊಗೊಳುತ್ತೆ. ನಾನು ಮೂರು ತಿಂಗಳಿದ್ದೆ, ಬಟ್ ಇಪ್ಪತ್ತೊಂದು ದಿನಕ್ಕೆ ನನ್ನ ಕನಸುಗಳು ಬೀಳೋದೆಲ್ಲ ಕಂಪ್ಲೀಟಾಗಿ ಹೋಯಿತು ಸ್ನೇಹಿತರೆ. ಒಂದು ಕನಸು ನನಗೆ ಇದುವರೆಗೂ ಆ ಥರ ಬಂದಿಲ್ಲ, ಅವ್ರು ಬಂದೇ ಇಲ್ಲ ನನ್ನ ಕನಸಲ್ಲಿ. ಆ ಥರ ನನ್ನ ಕನಸುಗಳೆಲ್ಲ ನಿವಾರಣೆ ಆಗಿ ಆ ನಂತರ ಒಂಬತ್ತು ತಿಂಗಳಲ್ಲಿ ಮತ್ತೆ ನಾನು ಸ್ಕ್ಯಾನಿಂಗ್ ಮಾಡಿಸಿದಾಗ ಅದರಲ್ಲಿ ನನ್ನ ಪಾಪು ನಾರ್ಮಲ್ ಅಂತ ಬಂತು ಸ್ನೇಹಿತರೆ. ಸೊ ಅಂಥ ಒಂದು ಶಕ್ತಿಯುತವಾದ ದೇವಸ್ಥಾನ ಇದು. ಸೊ ಇಲ್ಲಿ ಯಾವುದೇ ಕಷ್ಟಗಳಿದ್ದರೆ, ನಿಮ್ಗೇನಾದರೂ ಆ ಥರ ಸಮಸ್ಯೆಗಳಿದ್ದರೆ ಖಂಡಿತ ಬನ್ನಿ, ಬಗೆಹರಿಯುತ್ತೆ. ಸೊ ಇಲ್ಲಿ ಯಾವುದೇ ಒಂದು ಅಂದರೆ ಗಾಳ್ಶಕ ಆ ಥರ ಅದವ್ರದ್ದೆಲ್ಲ ವಿಡಿಯೋ ಮಾಡೋ ಹಾಗಿಲ್ಲ. ಸೊ ಅದಕ್ಕೆ ಅವ್ರು ಯಾರೂ ಅಲೌ ಕೊಡಲ್ಲ. ಹಾಗಾಗಿ ನನ್ನ ದೇವಸ್ಥಾನಗಳು ಮಾತ್ರ ನಾನು ವಿಡಿಯೋ ಮಾಡ್ಕೊಂಡಿರೋದು. ನನ್ನ ಪರ್ಸ್ನಲ್ ಅನುಭವನ ನಾನು ನಿಮ್ಮ ಜೊತೆ ಶೇರ್ ಮಾಡಿಕೊಂಡೆ. ಇದಲ್ಲದೆ ಸ್ನೇಹಿತರೆ, ನನಗೆ ಹಾಸ್ಪಿಟ್ಲಲ್ಲೆಲ್ಲ ಕೇಳಿದಾಗ ನಿನಗೆ ಸಿಸ್ರೇನ್ ಮಾಡಬೇಕು ಅಂತ ಹೇಳಿದರು. ಬಟ್ ಈ ದೇವಸ್ಥಾನದಲ್ಲಿ ಬಂದು ಅದನ್ನು ಕೇಳಿಸಿದಾಗ ನಿನ್ನ ನಾರ್ಮಲ್ ಡೆಲಿವರಿನೇ ಆಗುತ್ತೆ ಅಂತ ಹೇಳಿದರು. ಬಟ್ ನನಗೆ ನಾರ್ಮಲ್ ಡೆಲಿವರಿನೇ ಆಯಿತು ಸ್ನೇಹಿತರೆ. ಎಲ್ಲ ಹೇಳಿದಂತೆ ನಡೆಯುವಂಥ ಒಂದು ದೇವಸ್ಥಾನ ಅದು. ಸೊ ಅದೇ ಒಂದು ಊರಲ್ಲೇ ಒಂದು ಸ್ವಲ್ಪ ದೇವಸ್ಥಾನಕ್ಕಿಂತ ಸ್ವಲ್ಪ ಮುಂದೆ ಬಂದರೆ ನಾಗಪ್ಪನ ಮೂರ್ತಿ ಇದೆ. ಇದು ಬಂದ್ಬಿಟ್ಟು ಉದ್ಭವ ನಾಗಪ್ಪನ ಮೂರ್ತಿ ಸ್ನೇಹಿತರೆ. ಇದನ್ನು ನೋಡ್ತಾ ಇದ್ರೆ ಒಂದು ಕಡೆ ಭಯ, ಒಂದು ಕಡೆ ಭಕ್ತಿ ಎರಡೂ ಕೂಡ ಇದೆ. ಸೊ ಇದು ಆ ಕಡೆ ಈ ಕಡೆ ನೀವು ನೋಡ್ಬೋದು ನಾಗಪ್ಪನ ಮೂರ್ತಿಗೆ. ಇದು ನೆಲದಲ್ಲಿದ್ದಾಗ ಈ ಹೊಲದವ್ರು ಏನು ಮಾಡಿದ್ರು ಅಂದರೆ ಕಂದ್ಲಿ ಕುಡ್ಗೋಲು ಎಲ್ಲ ಚೆನ್ನಾಗಿ ಮಸ್ತ್ಕೊಂಡಿದ್ರು. ಗೊತ್ತಿರಲಿಲ್ಲ ನಾಗಪ್ಪ ಇಲ್ಲಿದೆ ಅಂತ ಹೇಳ್ಬಿಟ್ಟು ಯಾರಿಗೂ ಗೊತ್ತಿರಲಿಲ್ಲ. ಸಡನ್ನಾಗಿ ಭೂಮಿಯನ್ನು ಸೀಳ್ಕೊಂಡು ತಾನೇ ರಾತ್ರೋರಾತ್ರಿ ಉದ್ಭವ ಆಗಿರೋಂಥ ಮೂರ್ತಿ ಇದು. ಸೊ ಇದು ಒಂದು ಶಕ್ತಿ ದೇವರು ಅಂತಲೇ ಹೇಳ್ಬೋದು. ಇಲ್ಲಿ ಇಲ್ಲಿನೂ ಕೂಡ ತುಂಬ ಹರಕೆಗಳನ್ನ ಕಟ್ಕೊಳ್ತಾರೆ.
ಮಕ್ಕಳಾಗದೆ ಇರೋರು ಈ ಥರ ನಾಗಪ್ಪನ ಮೂರ್ತಿ ಆಗಿರ್ಬೋದು, ಆಮೇಲೆ ತೊಟ್ಲುಗಳ ಹರಕೆನ ಕಟ್ಕೊಳ್ತಾರೆ. ನಾಗದೋಷ ಅನ್ನೋದು ತುಂಬಾ ಒಂದು ಕೆಟ್ಟ ದೋಷ ಅಂತಲೇ ಹೇಳ್ತಾರೆ. ಅದರದ್ದು ನಾಗಪ್ಪನ ದೋಷ ಇದ್ದರೆ ಮಕ್ಕಳಾಗೋದಿಲ್ಲ ಅಂತ ಹೇಳ್ತಾರೆ. ಸೊ ಅಂಥವರು ಇಲ್ಲಿ ತುಂಬ ಹರಕೆಗಳನ್ನ ಕಟ್ಕೊಳ್ತಾರೆ. ಈ ಒಂದು ದೇವರನ್ನ ನೋಡಿಬಿಟ್ಟು ಸುಮಾರು ವರ್ಷಗಳಾಗಿತ್ತು ಸ್ನೇಹಿತರೆ. ಹಾಗಾಗಿ ನಾವೆಲ್ಲರೂ ಆ ದೇವ್ರ ದರ್ಶನ ಮಾಡ್ಕೊಂಡು ಬಂದ್ವಿ. ಬಂದ ತಕ್ಷಣ ಊಟ ಸ್ಟಾರ್ಟ್ ಮಾಡಿದ್ದೀವಿ. ನಾವಿಲ್ಲಿ ಪ್ರತಿ ಸಾರಿನೂ ಬರ್ತೀವಿ. ನಾನಂತೂ ಬರ್ತಾ ಇಲ್ಲ ಇವಾಗ, ಬಟ್ ಅಮ್ಮ ಬಂದುಬಿಟ್ಟು ಪ್ರತಿ ವಾರ ಅಥವಾ ಪ್ರತಿ ತಿಂಗಳು ಅಮಾವಾಸ್ಯೆಗೆ ಬಂದೇ ಬರ್ತಾರೆ. ಹಾಗಾಗಿ ಇಲ್ಲೆಲ್ಲ ಜನನೂ ಅಮ್ಮಂಗೆ ತುಂಬ ಪರಿಚಯ. ಹಾಗಾಗಿ ಒಂದಿಬ್ಬರು ಮೂವರು ಸತತವಾಗಿ ಈ ದೇವಸ್ಥಾನದಲ್ಲಿರೋರು. ಅಂದರೆ ಒಬ್ಬರು ಅಮ್ಮ ಇದ್ದಾರೆ ಅಂದರೆ ಅವ್ರಿಗೆ ಗಂಡನ ಮನೆಯಲ್ಲಿ ಸ್ವಲ್ಪ ಜಗಳ ಮಾಡಿ ಅವ್ರನ್ನ ಮನೆಯಿಂದ ಹೊರಗೆ ಹಾಕಿದ್ರು. ಅವ್ರಿಗೆ ತಂದೆ ತಾಯಿ ಯಾರೂ ಇಲ್ಲ. ಅವರು ಈ ದೇವಸ್ಥಾನದಲ್ಲೇ ವಾಸವಾಗಿದ್ದಾರೆ. ಈ ದೇವ್ರ ಸೇವೆ ಮಾಡ್ಕೊಳ್ತಾ ಮತ್ತು ತಮ್ಮ ದಿನನಿತ್ಯದ ಖರ್ಚಿಗೆ ಅವ್ರ ಇವ್ರ ಮನೆ ಕೆಲಸ, ಹೊಲದ ಕೆಲಸ ಮಾಡಿಕೊಂಡು ಅವ್ರ ಜೀವನನ ನಡೆಸ್ಕೊಳ್ತಾರೆ. ಮಂಗಳವಾರಕ್ಕೊಮ್ಮೆ ಈ ದೇವರಲ್ಲಿ ಅನ್ನ ಪ್ರಸಾದ ಇರುತ್ತೆ. ಮಿಕ್ಕಿದ ದಿನ ಬಂದ್ಬಿಟ್ಟು ಅಲ್ಲಿ ಕೆಲಸ ಮಾಡ್ತಾರಲ್ವ, ಅದೇ ದುಡ್ಡಲ್ಲಿ ಅಥವಾ ಯಾರ್ದಾದ್ರೂ ಮನೆ ಕೆಲಸ ಮಾಡಿ ಅವ್ರ ಮನೆಯಲ್ಲಿ ಊಟ ಮಾಡ್ತಾರೆ. ಬಟ್ ಅವ್ರು ಯಾರು ಏನು ಎತ್ತ ಅಂತ ನಾನು ಹೇಳಲ್ಲ ಸ್ನೇಹಿತರೆ. ಸೊ ಅದು ಅವ್ರವ್ರ ಪರ್ಸ್ನಲ್ಲು. ಸೊ ಹಾಗಾಗಿ ಅದೇನು ಹೇಳಲ್ಲ. ಎಲ್ಲರಿಗೂ ಊಟ ಬಡಿಸ್ದೆ. ನಮ್ಮನೇಲಿ ಈ ಥರ ಏನಾದರೂ ಇದ್ದರೆ ನನ್ನನ್ನೇ ಊಟಕ್ಕೆ ಬಡ್ಸೋಕ್ಕೆ ಬಿಟ್ಬಿಡ್ತಾರೆ. ಸೊ ಎಲ್ಲರಿಗೂ ಊಟಕ್ಕೆ ಬಡಿಸ್ಬಿಟ್ಟು ಲಾಸ್ಟಲ್ಲಿ ನಾನು ಕೂಡ ಊಟ ಮಾಡ್ತಾಯಿದ್ದೀನಿ. ಸೊ ನನ್ನ ಫೇವ್ರೇಟು ಗೋಧಿ ಪಾಯಸ ಆಯಿತು. ಸೊ ನನಗಂತೂ ತುಂಬ ಇಷ್ಟ. ಹೊಟ್ಟೆ ತುಂಬ ಬೇಕಿದ್ದರೂ ಅದನ್ನೇ ಊಟ ಮಾಡ್ತೀನಿ. ಬಟ್ ವೆರೈಟಿ ವೆರೈಟಿ ಪಲ್ಯ, ಚಟ್ನಿ ಪುಡಿ ಅದೆಲ್ಲ ಇತ್ತಲ್ವ, ಸೊ ಒಂದು ರೊಟ್ಟಿ ತಿಂದ್ಬಿಟ್ಟು ಆಮೇಲೆ ಗೋಧಿ ಪಾಯಸ ಉಣ್ಣೋಣ ಅಂತೇಳ್ಬಿಟ್ಟು. ಹಾಗೆ ಇವ್ರು ಬಂದುಬಿಟ್ಟು ಮಂಗಳ ಆಂಟಿ ಅಂತ ಹೇಳ್ಬಿಟ್ಟು ಈ ದೇವಸ್ಥಾನದಲ್ಲಿ ಹಣ್ಣು ಕಾಯಿ ಮಾರೋವಂಥವ್ರು. ಪ್ರತಿ ಸಾರಿ ಬಂದಾಗಲೂ ನಾವು ಅವ್ರ ಹತ್ರನೇ ಕಾಯಿ ಎಲ್ಲ ತೊಗೊಳ್ಳೋದು, ತುಂಬ ಪರಿಚಯ. ಸೊ ಅವರು ಇವಾಗ ಬಂದರು, ಅವ್ರು ಹಾವೇರಿಗೇನೋ ಹೋಗಿದ್ರಂತೆ. ಸೊ ಹಾಗಾಗಿ ಅವರು ಈಗ ಬಂದರು. ಬಂದ ತಕ್ಷಣ ಊಟಕ್ಕೆ ಕರೆದ್ವಿ. ಬಂದು ಊಟ ಮಾಡಿಕೊಂಡು ಸ್ನೇಹಿತರೆ ಮತ್ತೆ ನಾವು ಜರ್ನಿನ ಸ್ಟಾರ್ಟ್ ಮಾಡ್ತೀವಿ. ಸೊ ಈ ದೇವಸ್ಥಾನದ ಬಗ್ಗೆ ಎಷ್ಟು ಹೇಳಿದ್ರೂ ಕಡಿಮೆನೇ ಅಂತಲೇ ಹೇಳ್ಬೋದು. ಸೊ ಮತ್ತೆ ನಾವು ಜರ್ನಿ ಸ್ಟಾರ್ಟ್ ಮಾಡಿದ್ವಿ.
ಪಟಾಕಿ ಹೋರಿ ಮಮತಾ ಮನೆ ಹರಿಯರ್ ಕೊಂದರ್ತೈತಿ.
ನೋಡಿದ್ರಲ್ವಾ ಸ್ನೇಹಿತರೆ, ನಮ್ಮದು ಗಂಡ್ಮಕ್ಳು ಕಿತ್ಮೆ ಗ್ಯಾಂಗ್ ಹೇಗಿದೆ ಅಂತ ಹೇಳ್ಬಿಟ್ಟು ಸಿಕ್ಕಾಪಟ್ಟೆ ಕಿತ್ಮೆಗಳು ಮಾಡಿಕೊಂಡು ಸಿಕ್ಕಾಪಟ್ಟೆ ಎಂಜಾಯ್ ಮಾಡ್ಕೊಂಡು ಜರ್ನಿ ಮುಗಿಸ್ಕೊಂಡು ಬಂದ್ವಿ. ಸೊ ಊಟ ಮುಗಿಸ್ಕೊಂಡು ಮಲ್ಕೊಂಡಿದ್ದೀವಿ. ಇಲ್ಲೊಂದು ಲವ್ ಕಹಾನಿ ನಡೀತಾ ಇದೆ, ನೋಡ್ತಾ ಇರ್ಬೋದು. ಸೊ ಇವಳು ನಮ್ಮನೆ ಕೆಂಪಿ ಕ್ವೀನ್ ಅಂತಲೇ ಕರಿಬೋದು. ಇವಳಷ್ಟು ಕಲರ್ ನಮ್ಮ ಮನೇಲಿ ಯಾರೂ ಇಲ್ಲ ಸ್ನೇಹಿತರೆ, ಅಷ್ಟೊಂದು ಕಲರ್ ಇದ್ದಾಳೆ. ಮತ್ತೆ ಎಕ್ಸ್ಟ್ರಾ ಮೇಕಪ್ ಬೇಕು ಅವಳಿಗೆ, ಪೌಡ್ರ್ ಇಲ್ಲ ಕ್ರೀಮ್ ಇಲ್ಲ ಅಂದರೆ ಮಾರಾಯ್ತಿ ಮುಂದೆನೇ ಹೊಂಡೋದಿಲ್ಲ. ಸೊ ಇಷ್ಟು ಕ್ಯೂಟಾಗಿದ್ದು ಕೂಡ.
ಸೊ ಇವರಿಬ್ರದ್ದು ಲವ್ ಕಹಾನಿ ನಡೀತಾನೇ ಇತ್ತು. ಇದರ ನೆಕ್ಸ್ಟ್ ಸ್ನೇಹಿತರೆ ಒಂದು ಸರ್ಕಸ್ ಕೂಡ ನಡೀತು. ಇದಂತೂ ಸಿಕ್ಕಾಪಟ್ಟೆ ಕಾಮಿಡಿ ಆಗಿತ್ತು. ಮನೆ ಒಳಗಡೆ ಬಂದುಬಿಟ್ಟು ಕಪಟಿ ಒಳಗೆ ಬಂದುಬಿಟ್ಟಿತ್ತು.
ನನ್ನ ತಮ್ಮನ ಕೈಗೆ ಸಿಗ್ತಾನೆ ಇಲ್ಲ.
ಸೊ ಕಪಟಿ ಒಳಗೆ ಬಂದರೆ ಅದು ಕಣ್ಣಿಗೆ ಹೊಡೆಯುತ್ತೆ ಅನ್ನೋ ಒಂದು ಭಯ.
ಅಡುಗೆ ಮನೆ, ನಮ್ಮ ಮನೆ, ರೂಮು ಎಲ್ಲ ಕಡೆ ಹೋಗ್ತಾಯಿತ್ತು.
ಅದಕ್ಕೆ ನಮ್ಮಮ್ಮ ಅದನ್ನು ಓಡಿಸು ಅಂತ ನಮ್ಮ ತಮ್ಮನಿಗೆ ವಹಿಸ್ಬಿಟ್ಟಿದೆ.
ನನ್ನ ತಮ್ಮ ನೋಡಿದರೆ ಅಕ್ಕ ಉಂಡಿದ್ದೆಲ್ಲ ಖಾಲಿ ಆಯಿತು, ಅಕ್ಕ ಉಂಡಿದ್ದೆಲ್ಲ ಖಾಲಿ ಆಯಿತು ಅಂತ ಹೇಳ್ಬಿಟ್ಟು ಎಗ್ರಿ ಎಗ್ರಿ ಹೊಡಿತಾ ಇದ್ದ ಸ್ನೇಹಿತರೆ.
ಅದು ನೋಡಿದರೆ ಮನೆ ತುಂಬ ಓಡಾಡ್ತಾ ಇದೆ.
ಸೊ ನೋಡಬೇಕಿದು ಫೈನಲಿ ಅದನ್ನು ಹೊಡೆದ್ಬಿಟ್ಟು ಹೊರಗೆ ಹಾಕ್ತಾನೆ. ಹಾಗೆ ಸ್ನೇಹಿತರೆ, ಇದ್ರ ಜೊತೆ ಇವತ್ತಿನ ವ್ಲಾಗ್ ಕೂಡ ಎಂಡ್ ಮಾಡ್ತಾ ಇದ್ದೀನಿ. ಈ ವ್ಲಾಗ್ ನಿಮಗೆ ಹೇಗೆ ಅನ್ನಿಸ್ತು? ಇಷ್ಟ ಆಯಿತಾ? ಇಷ್ಟ ಆದರೆ ಗೊತ್ತಲ್ವ ಸ್ನೇಹಿತರೆ, ದಯವಿಟ್ಟು ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ಅದ್ರ ಜೊತೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ವಾಚ್ ಮಾಡ್ತಾ ಇದ್ದಾರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಾಚ್ ಮಾಡಿ. ಹಾಗೆ ದಯವಿಟ್ಟು ಕಮೆಂಟ್ ಮಾಡೋದನ್ನು ಮರಿಬೇಡಿ. ನಿಮ್ಮ ಕಮೆಂಟ್ ನಮಗೆ ತುಂಬಾ ಸಪೋರ್ಟಿವ್ ಆಗಿರುತ್ತೆ. ಸೊ ನೀವು ಒಂದು ಕಮೆಂಟ್ ಮಾಡಿದ್ರೆ ನಮಗೆ ಇನ್ನೂ ಒಂದು ವಿಡಿಯೋ ಮಾಡೋದಕ್ಕೆ ಒಂದು ಎನ್ಕರೇಜ್ ಸಿಕ್ಕ ಆಗಿರುತ್ತೆ ಸ್ನೇಹಿತರೆ. ಓಕೆ ಸ್ನೇಹಿತರೆ, ಸಿಗೋಣ ನೆಕ್ಸ್ಟ್ ವ್ಲಾಗಲ್ಲಿ. ಅಲ್ಲಿವರೆಗೂ take care, bye, love you all.